Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಒಂದು ಗಂಟೆ ಒಂದು ಗಂಟೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಜಯ್ನ ಕರ್ಕೊಂಬಂದೆ, ಸ್ಕೂಲಿಂದ ಕರ್ಕೊಂಬಂದ್ಬಿಟ್ಟು ಅವ್ನು ಫೇಸ್ ವಾಶ್ ಮಾಡೋದಕ್ಕೆ ಅವನು ಹೋಗಿದ್ದಾನೆ. ಸೊ ಭ್ರಮರ ಇಲ್ಲಿ ನೋಡಿ ಓಡಾಡ್ತಾ ಇದ್ದಾಳೆ. ಅವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಮಧ್ಯಾಹ್ನ ಊಟಕ್ಕೂ ಕೂಡ ಆಲ್ರೆಡಿ ರೆಡಿ ಇದೆ. ರೈಸು ಸಾಂಬಾರೆಲ್ಲ ಮಾಡಿದ್ದೀನಿ. ಆಮ
ಅದೇ ತರ ಅದು ಹುಡುಕೊಡ್ತೀಯ ಮೆಕ್ಕೆಜೋಳ.
ಹ್ಞೂ ಹ್ಞೂ ಹುರ್ಕೊಡ್ತೀನಿ.
ಯಾಗ
ಹ್ಞೂ ಇವಾಗ ಹುರ್ಕೊಡ್ತೀನಿ.
ಅನ್ನ ಬಂದಿಲ್ಲ.
ಮೆಕ್ಕೆಜೋಳ ಇದಾವ, ಅದನ್ನು ಸ್ವಲ್ಪ ಸುಟ್ಕೊಡು ಅಂತ ಹೇಳ್ತಾ ಇದ್ದಾಳೆ. ಸೊ ಅದನ್ನು ಸುಟ್ಕೊಡ್ಬೇಕೀಗ. ಇವಾಗ ತಾನೇ ಬಂದಲ್ಲ, ಹಾಗಾಗಿ ಆಮೇಲೆ ಅಜಯ್ನ ಕರ್ಕೊಂಬಂದ್ಬಿಟ್ಟು ಸುಟ್ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಇವಾಗ ಕೇಳ್ತಾ ಇದ್ದಾಳೆ. ಇವಾಗ ಮೆಕ್ಕೆಜೋಳ ಇದಾವೆ, ಅದನ್ನೆಲ್ಲ ಸುಟ್ಕೊಡ್ತೀನಿ. ಹಾಗೆ ಸ್ವಲ್ಪ ರೈಸು ಸಾಂಬಾರು ಇತ್ತಲ್ಲ, ಫಸ್ಟ್ ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟೆ ಮುಗೀತು. ಅಜ್ಜು ಫೇಸ್ ವಾಶ್ ಮಾಡ್ಕೊಂಬಾ. ಸೊ ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರ್ತಾ ಇರ್ತವು,
ಮೆಕ್ಕೆಜೋಳ ಮಾಡುತ್ತಿದೆ, ಫೇಸ್ ಮಾಡ್ಕೊಂಡ್ ಬಾ.
ಡೈಲಿ ವ್ಲಾಗ್ಸ್ ಕೂಡ ಹಾಕ್ತಾ ಇರ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿ, ಓಕೆನಾ?
ಈಗ ಅದು ಒತ್ತಾಟ ಅನ್ನ
ಇವಾಗ ಕವರಲ್ಲಿ ಹಾಕಿಟ್ಟಿದ್ದೆ,
ಈ ಕವರಲ್ಲಿ
ಕವರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಸುಡಬೇಕು.
ಇಟ್ಟಿರ್ಬೇಕು.
ಹ್ಞೂ ಸುಡಬೇಕು ನೋಡಿ. ತುಂಬ ಇಷ್ಟ ನನಗಿದ್ನು ಮೆಕ್ಕೆಜೋಳ ತೆನೆ.
ಸಣ್ಣಲ್ಲಿದ್ದಾಗೂ ತಿಂತಿದ್ದೆ,
ಹ್ಞೂ ಇವಾಗ ದೊಡ್ಡೋಳಾಗ್ಬಿಟ್ಟಿದ್ದಾಳೆ ನನ್ನ ಮಗಳು ಅಲ್ಲ?
ಈಗ ತಿಂತಿ,
ಸಣ್ಣವಳಿದ್ದ ಸಣ್ಣವಳಿದ್ದಾಗ ತಿಂತಿದ್ಲು, ಇವಾಗ ಭ್ರಮರ ತುಂಬ ದೊಡ್ಡೋಳಾಗ್ಬಿಟ್ಟಿದ್ದಾಳೆ,
ಈಗ ತಿಂತೀನಿ.
ಈಗ ತಿಂತೀನಿ. ಇವಾಗ ಫಸ್ಟ್ ಇದನ್ನೆಲ್ಲ ಸಿಪ್ಪೆ ಮೇಲ್ಗಡೆ ತೆಗೆದ್ಬಿಡ್ತೀನಿ, ತೆಗೆದು ಸುಡ್ತೀನಿ.
ಮೊದಲಿಗೆ ನಾನು ತಿಂತಿರ್ಲಿಲ್ಲ ತಿನ್ನು ಅಂದ್ರೆ, ಈಗ ನಾನು ತಿಂತೀನಿ.
ಹ್ಞೂ ಸರಿ. ಮೆಕ್ಕೆಜೋಳನ ಈಗ ಕಿತ್ತಿಟ್ಟಿದ್ದೀನಿ, ಇದನ್ನ ಸುಡಬೇಕು. ಅದಕ್ಕೂ ಮುಂಚೆ ಫಸ್ಟ್ ಊಟಕ್ಕೆ ಹಾಕ್ಕೊಟ್ಬಿಡ್ತೀನಿ. ಇದು ನೋಡಿ, ಇದು ಬೆಳಗ್ಗೆ ಮಾಡಿರೋ ಅನ್ನ,
ಯಾಕಮ್ಮ?
ಸ್ವಲ್ಪ ತಣ್ಣಗಾಗಿದೆಯಾ?
ಹಾಯ್.
ಇದು ಬೆಳಗ್ಗೆ ಮಾಡಿರೋ ಅನ್ನ ಅನ್ನ ಸ್ವಲ್ಪ ತಣ್ಣಗಿದೆ. ಹಾಗಾಗಿ ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ಕುಕ್ಕರ್ನ ಕ್ಲೋಸ್ ಮಾಡಿ ಈಗ ಗ್ಯಾಸ್ ಹಚ್ಚಬೇಕು. ಎಷ್ಟು ಬಿಸಿ ಆಗುತ್ತೆ ಅಂತ ಹೇಳಿದರೆ ತುಂಬಾ ಬಿಸಿ ಇರುತ್ತೆ ನೋಡಿ. ಇವಾಗ ಗ್ಯಾಸ್ ಹಚ್ಚಿದ್ದೀನಿ ನೋಡಿ, ಗ್ಯಾಸ್ ಹಚ್ಚಿದ್ದೀನಿ. ಈ ಥರ ಹೈ ಫ್ಲೇಮಲ್ಲಿ ಇಕ್ಕಬಾರ್ದು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ ಕಾಣ್ತಾ ಇದೆಯಾ? ಸೊ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಬೇಕು. ಯಾವ ಟೈಮಲ್ಲಿ ಆಫ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಇನ್ನೇನು ವಿಸಿಲ್ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಇದನ್ನ ಆಫ್ ಮಾಡಿದ್ರೆ ತುಂಬ ಬಿಸಿ ಇರುತ್ತೆ ರೈಸು. ಇವಾಗ ತಾನೇ ಮಾಡಿದೀವಿ ಏನೋ ಅನ್ನೋ ಥರ. ಇದು ಬೆಳಗ್ಗೆ ಮಾಡಿರೋಂಥ ಪುಳಿಯೋಗರೆ, ಬೆಳಗ್ಗೆ ಕಲ್ಸಿಕ್ಕಿದ್ದೆ, ಇನ್ನೊಂದಿಷ್ಟು ಮಿಕ್ಕಿದೆ.
ಈಗ ಇದನ್ನೇ ಸ್ವಲ್ಪ ಬಿಸಿ ಮಾಡಿಕೊಟ್ಬಿಡ್ತೀನಿ ಭ್ರಮರಂಗೆ, ಯಾಕಂದರೆ ಅವಳಿಗೆ ಸ್ವಲ್ಪ ಬಿಸಿ ಬಿಸಿಯಾಗಿದ್ದರೆ ಅವಳು ಇಷ್ಟಪಡ್ತಾಳೆ. ಅಜಯ್ ಆಗಲಿ ಭ್ರಮರ ಆಗಲಿ ಸ್ವಲ್ಪ ಬಿಸಿ ಮಾಡಿಕೊಟ್ಬಿಡ್ತೀನಿ ಇದನ್ನು.
ನಂಗೆ ರೈಸು ಸಾಂಬಾರ್,
ಹ್ಞೂ ಇವಾಗ ಅನ್ನ ಬಿಸಿಗಿಟ್ಟಿನಿ, ಹಾಕ್ಕೊಡ್ತೀನಿ.
ರೈಸು ಸಾಂಬಾರ್.
ಹಾಂ ಇವಾಗ ಈ ಪುಳಿಯೋಗರೆ ಬಿಸಿ ಮಾಡ್ತೀನಿ. ಇವ್ರಿಗೆ ಊಟಕ್ಕೆ ಹಾಕ್ಕೊಟ್ಬಿಟ್ರೆ ಆಮೇಲೆ ನಾನು ಅದನ್ನು ಮೆಕ್ಕೆಜೋಳ ಇದೆಯಲ್ಲ ಅದನ್ನು ಸುಡೋಕೆ ಬರ್ತೈತಿ. ಬೇಯಿಸಿದ್ರು ಚೆನ್ನಾಗಿರ್ತೈತಿ, ಅದಕ್ಕಿಂತ ಇವಾಗ ಸುಟ್ಟರೆ ಟೇಸ್ಟ್ ಚೆನ್ನಾಗಿರ್ತೈತಿ, ಅದಕ್ಕೆ ಸುಡ್ತೀನಿ. ಇದನ್ನ ಫಸ್ಟು ಬಿಸಿ ಮಾಡಿಬಿಡ್ತೀನಿ ನೋಡಿ. ಹಿಂಗೆ ಹರಡ್ಕೊಂಬಿಟ್ಟು ಒಂದು ಐದು ನಿಮಿಷ ಆದಮೇಲೆ ತಿರುವಾಕ್ಬಿಟ್ರೆ ಬಿಸಿ ಆಗಿಬಿಡುತ್ತೆ. ಈಗ ಪುಳಿಯೋಗರೆ ಬಿಸಿ ಆಯಿತು. ಇದನ್ನ ಭ್ರಮರಂಗ ಹಾಕ್ಕೊಟ್ಬಿಡ್ತೀನಿ. ಭ್ರಮ
ಫ್ರೆಂಡ್ಸ್, ಇದು ನಸಿ ತಿನ್ನಕೊಂತಾಳೆ ಬ್ರಹ್ಮ.
ಹ್ಞೂ ಅಲ್ಲಿಕ್ಕು ನಾನು.
ಕಡಗ ಅಜ್ಜು ತಿನ್ನ ತಿಂದೇನೆ.
ಹ್ಞೂ ಫ್ರೆಂಡ್ಸ್, ಅಜ್ಜು ತಿಂದೇನಿ ನೋಡಿ ಹೆಂಗೆ ಹೇಳ್ತಾನೆ.
ನನಗೆ ದೊಡ್ಡದು
ಸರಿ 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 ನೋಡಿ.
ಇದು ನನಗೆ
ಏ ಹಂಗೆ ಮಾಡಬಾರ್ದು ನೋಡಿ.
ಕುರಿಯನ್ ಇಬ್ರು ಅಲ್ಲ ಅಂತ ಕುಡಿತೀನಿ ನೋಡು. ಕುರಿಯನ್ನ
ಭ್ರಮರನ್ ಪುಳಿಯೋಗರೆ ರೆಡಿ.
ನಂದು ಅನ್ನ ಸಾಂಬಾರ್ ರೆಡಿ.
ಹ್ಞೂ ಅನ್ನ ಬಿಸಿಗಿಟ್ಟಿನಿ, ಇನ್ನೊಂದು ಐದು ನಿಮಿಷ. ತಾ ಭ್ರಮರ, ಇದು ನಿಂದು.
ಚಮಚ ಕೊಡು ಬೇಗ, ಚಮಚ ಚಾಹಿಯೆ.
ಹಾಂ
ಇಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ನಾನು.
ಹ್ಞೂ
ಹ್ಮ್ ಸುಡ್ತೈತ್ರ.
ಹ್ಞೂ ತಾ.
ಚಮಚ ಕೊಡು.
ಏನಮ್ಮ? ಹ್ಞೂ ತಗೋ ತಗೋ ಹಿಡ್ಕೊ.
ಚಮಚ. ಫ್ರೆಂಡ್ಸ್, ನನಗೆ ಇವಾಗ ಅನ್ನ ಸಾಂಬಾರ್. ನನ್ನ ಕಡಗ ನೋಡಿ ಡಿಸೈನ್.
ಹ್ಞೂ ಚೆನ್ನಾಗಿದೆ.
ಅಯ್ಯೋ ಅಮ್ಮ ಕೊಡು.
ತಾ ಇಂಥ ಅನ್ನ ಕೊಡು, ಅಲ್ಲಿ ಕೊಟ್ಟು ಆಮೇಲೆ ಸುಡ್ತೀನಿ.
ನಮ್ಮ ನನಗೆ ದೊಡ್ಡ ಮೆಕ್ಕೆಜೋಳ ಬೇಕು.
ಭ್ರಮ ಏ ಅಜ್ಜು ಕೊಡಿಲ್ಲ ಅದನ್ನ.
ದೊಡ್ಡ ಮೆಕ್ಕೆಜೋಳ.
ಹ್ಞೂ ಯಾವ್ದಾರು ತೊಗೊಳಂತ ಹೋಗ್ರಿ.
ಅಮ್ಮ ನಂಗೆ ದೊಡ್ಡ ಮೆಕ್ಕೆಜೋಳ.
ಹ್ಞೂ ಆಯಿತು, ಫಸ್ಟ್ ತಿನ್ನು.
ತಿನ್ಬಾ ಫಸ್ಟ್. ನಂಗೆ ದೊಡ್ಡ ಮೆಕ್ಕೆಜೋಳ ಬೇಕು.
ಆಯಿತು, ಅಲ್ಲಿ ಫಸ್ಟ್ ತಿ ಊಟ ಮಾಡು.
ಚಿಕ್ಕು
ಹ್ಞೂ ಸರಿ, ಊಟ ಮಾಡು. ಈಗ ನಿಮ್ಗೆ ಕೇಳಿಸ್ತಾ ಇದೆಯಲ್ಲ,
ಬರಲ್ಲ.
ಈ ಥರ ಲೈಟಾಗಿ ಬರೋ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು ನೋಡಿ. ಈ ಟೈಮಲ್ಲಿ ಆಫ್ ಮಾಡಿಬಿಟ್ರೆ ರೈಸು ತುಂಬ ಬಿಸಿ ಇರ್ತೈತಿ. ಇವಾಗ ನಾವು ಹವನಲ್ಲೆಲ್ಲ ಇಟ್ಬಿಟ್ಟು ಬಿಸಿ ಮಾಡ್ತೀವಿ ನೋಡಿ, ಅದೇ ಥರನೇ ಸೇಮ್ ಬಿಸಿ ಇರುತ್ತೆ. ತುಂಬ ಬಿಸಿ ಇದೆ ನೋಡಿ, ಇದೆಲ್ಲ ಫುಲ್ ಕಾದ್ಬಿಟ್ಟಿದೆ. ಇವಾಗ ಇದನ್ನ ಓಪನ್ ಮಾಡಿಬಿಟ್ಟು ಅಜಯ್ಗೆ ರೈಸ್ ಹಾಕ್ಕೊಡ್ಬೇಕು. ಅವನು ಹೊಟ್ಟೆ ಹಸ್ಕೊಂಡಿದ್ದಾನೆ, ಫಸ್ಟ್ ಅವನು ಊಟಕ್ಕೆ ಹಾಕ್ಕೊಟ್ಬಿಡ್ತೀನಿ. ಒಂದು ಗಂಟೆ ಆಯ್ತಲ್ಲ ಟೈಮು. ಈಗ ನಿಮಗೆ ತೋರಿಸ್ತೀನಿ ರೈಸ್ ಹೇಗಾಗಿದೆ ಅಂತ ನೋಡಿ. ರೈಸು ನಾರ್ಮಲಾಗಿ ರೈಸೇನೆ, ಏನು ಚೇಂಜಸ್ ಇರಲ್ಲ, ಆದರೆ ಬಿಸಿ ಇರುತ್ತಲ್ಲ ನೋಡಿ. ನೋಡ್ತಾ ಇದ್ರೆ ಯಾವ ಥರ ಬಿಸಿ ಇದೆ ನೋಡಿ, ಹೇಗೆ ಹೋಗಿ ಬರುತ್ತೆ.
ನೋಡಿ ಎಷ್ಟು ಬಿಸಿ ಇದೆ ರೈಸ್. ಈ ಥರ ಬಿಸಿ ಇರುತ್ತೆ ರೈಸ್. ಇವಾಗ ತಾನೇ ಮಾಡಿದ್ದಾರೇನೋ ಅನ್ಬೇಕು, ಆ ಥರ ಬಿಸಿ ಇರುತ್ತೆ. ಆಯಿತಾ? ಸಖತ್ ಸುಡ್ತಾ ಇದೆ. ಇವಾಗ ಸಾಂಬಾರು, ಬಜ್ಜಿ ಸಾಂಬಾರು ರೆಡಿ, ಬಿಸಿ ಬಿಸಿಯಾಗಿ. ನನ್ನ ಮಗನಿಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಇರಬೇಕು, ಅವ್ನು ನನ್ನ ಥರ. ನನಗಾದ್ರೂ ಅಷ್ಟೇ ಸಾಂಬಾರು ಜಾಸ್ತಿ ಇರಬೇಕು. ಭ್ರಮರಂಗು ಅವ್ರ ಪಪ್ಪಂಗು ಸಾಂಬಾರು ಕಡಿಮೆ ಇರಬೇಕು. ಬಾ ಕೆಳಗಡೆ ಇಳಿ, ಕೆಳಗಡೆ ಇಳಿ ಬಾ. ಮಳೆ ಎಷ್ಟು ಜೋರಾಗಿ ಬರ್ತಾ ಇತ್ತಂದರೆ ಇವಾಗ ನಿಂತ್ಕೊಂತ ನೋಡ್ರಿ, ಬರಬ್ಬರಿ ಜೋರಾಗಿ ಬಂತು. ಆ ತಬ್ಬು ಫುಲ್ ತುಂಬ ಇತ್ತು ನೀರು, ನೋಡಿ ಎಷ್ಟು ಜೋರಾಗಿ ಬಂದಿತ್ತು. ಸೈಡಲ್ಲೆಲ್ಲ ಅಲ್ಲಿಗೆ ಇಟ್ಟೆ, ಇದೆಲ್ಲ ನೀರು ಸಿಡಿತಾ ಇತ್ತು ನೋಡಿ, ಫುಲ್ಲು ನೀರು. ಹಾಗಾಗಿ ಹಲಿಗೆಗೂ ಇಟ್ಟೆ. ಇವಾಗ ಮಳೆ ಕಡಿಮೆ ಆಯಿತು, ಬರೋಬ್ಬರಿ ಜೋರಾಗಿ ಬಂತು ಮಳೆ. ಬಟ್ಟೆಗಳೆಲ್ಲ ತಂದು ಒಣಗಾಕಿದ್ದೀನಿ ಒಳಗಡೆ, ಎಲ್ಲ ಹೊರಗಡೆ ಹಾಕಿದ್ದೆ, ಮಳೆ ಇತ್ತಲ್ಲ, ಮತ್ತೆ ಹೊರಗಡೆ ಹೊರಗಡೆಯಿಂದ ತೊಗೊಂಬಂದು ಮತ್ತೆ ಒಳಗಡೆ ಹಾಕಿದ್ದೀನಿ. ಮಳೆ ಸ್ಟಾಪ್ ಆಯಿತು. ಸುಡ್ತಾ ಇದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ಈಗ ಬೇರೆ ಮಳೆ ಬೇರೆ ಬರ್ತಾ ಇತ್ತಲ್ಲ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಮಕ್ಳಿಗೆ ಹೆಲ್ತಿ ಕೂಡ. ನಾವು ಅದು ಇದು ಸ್ನ್ಯಾಕ್ಸ್ ಕೊಡೋದಕ್ಕಿಂತ ಈ ಥರ ಕಾಳು ಕಡಿನ ಸುಟ್ಟು ಕೊಟ್ಬಿಟ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದೆಲ್ಲ ವರ್ಷಕ್ಕೊಂದ್ಸಲ ಅಲ್ವಾ ನಮ್ಗೆ ಹಸಿ ಕಾಳೆಲ್ಲ ಸಿಗೋದು. ಎಲ್ಲ ಒಣಗಿರೋಂಥದ್ದೆಲ್ಲ ಇರ್ ಸಿಗುತ್ತೆ, ಆದರೆ ಹಸಿ ಕಾಳಲ್ಲಿ ಇರೋಂಥ ಪೌಷ್ಟಿಕಾಂಶ ಅಷ್ಟೊಂದು ಇರಲ್ಲ ಅಂತ ಅನ್ಕೋತೀನಿ ನಾನು. ಹಾಗಾಗಿ ಸೀಸನಲ್ಲಿ ಏನೇನು ಬರುತ್ತೋ ಅದೆಲ್ಲದನ್ನು ಕೂಡ ಮಕ್ಳಿಗೆ ಕೊಡಲೇಬೇಕು. ಆವಾಗಲೇ ಅವ್ರದ್ದು ಸ್ವಲ್ಪ ಹೆಲ್ತು ಮತ್ತು ಅವ್ರ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಸೀಸನಲ್ ಫುಡ್ ಏನು ಬರುತ್ತೋ ಅದೆಲ್ಲ ಕೊಡ್ತೀನಿ ನಾನು, ಫ್ರೂಟ್ಸು ಆ ಥರ ಎಲ್ಲ, ಮತ್ತು ಕಾಳು ಆ ಥರ ಎಲ್ಲ. ನೋಡಿ ಕರೆಂಟ್ ಕೂಡ ಹೋಯಿತು. ಹ್ಞೂ ನಮ್ಮ ಮನೆ ಗೊತ್ತು, ಮೊಬೈಲ್ ಟಾರ್ಚ್ ಹಚ್ಕೊಂಡು ಹಾಗೆಯೇ ವೀಡಿಯೋ ಮಾಡ್ತಾ ಇದ್ದೀನಿ. ಫ್ಲ್ಯಾಶ್ ಕ್ಯಾಮ್ರಾ ಇರುತ್ತಲ್ವ. ಹ್ಞೂನಮ್ಮ, ಏನಮ್ಮ? ಹ್ಞೂನಮ್ಮ, ಊಟ ಮಾಡಿ ಫಸ್ಟು, ಊಟ ಮಾಡು, ಅಷ್ಟೊತ್ತಿಗೆ ಸುಡ್ತೀನಿ ಇದನ್ನ. ನಾವೆಲ್ಲ ಕೆಂಡದ ಮೇಲಿಟ್ಟು ಸುಡ್ತಿದ್ವಿ ಅಂದರೆ. ಹಾಂ ಸರಿ, ಹಾಂ ಸರಿ ಆಯಿತು. ಕೆಂಡದ ಮೇಲೆಲ್ಲ ಇಟ್ಟು ಅಮ್ಮ ಸುಟ್ಟು ಕೊಡ್ತಾಯಿದ್ರು ಮೊದಲಿಗೆಲ್ಲ. ಸಖತ್ ಇಷ್ಟ. ಈ ಸೀಸನ್ ಬಂತು, ಇದು ಸ್ಟಾರ್ಟ್ ಆಯ್ತು ಅಂದರೆ ಸಾಕು, ಮನೇಲಿ ಮಾತ್ರ ಯಾವಾಗಲೂ ತರಿಸಿಟ್ಕೋತಾ ಇದ್ವಿ.
ನಂಗೆ ಅಷ್ಟೊಂದು ಇಷ್ಟ ಮೆಕ್ಕೆಜೋಳ ಅಂದರೆ. ಒಂದೊಂದ್ಸಲ ನೈಟ್ ಟೈಮಲ್ಲಿ ತಿನ್ನು ಅಂದರೂ ಕೂಡ ತಿಂತೀನಿ. ಈ ಥರ ಊಟಕ್ಕಿಂತ ಜಾಸ್ತಿ ಈ ಥರ ಐಟಮ್ಸ್ನ ಜಾಸ್ತಿ ಇಷ್ಟಪಡ್ತೀನಿ. ಮತ್ತು ಕಡಲೆ ಗಿಡ ಬರುತ್ತಲ್ವ, ಅದು ಅಂತೂ ನನಗೆ ಎರಡು ಜೀವ ಅಂತ ಹೇಳ್ಬೋದು. ಅಷ್ಟೊಂದು ಇಷ್ಟಪಡ್ತೀನಿ. ಈಗಲೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತೀನಿ ಕಡಲೆ ಗಿಡ ಅಂದರೆ. ಹಾಗಾಗಿ ಅದೇ ಥರ ಮಕ್ಕಳಿಗೂ ಕೂಡ ಇಷ್ಟ. ಮತ್ತು ಶೇಂಗಾ ಅದನ್ನೆಲ್ಲ ಹುರ್ಕೊಂಡು ತಿನ್ನೋಕ್ಕೆ ಈ ಥರ ಒಣ ಐಟಮ್ಸ್ ತಿನ್ನೋಕ್ಕೆ ಭಾಳ ಇಷ್ಟಪಡ್ತೀನಿ ನಾನು. ಊಟಕ್ಕಿಂತ ಜಾಸ್ತಿ ಅಂಥವನ್ನ ಕೊಟ್ಟರೆ ತಿನ್ಕೊಂತ ಇದ್ಬಿಡ್ತೀನಿ. ನಮ್ಮ ಮನೇಲಿ ಅದೇ ಅಂತಾರೆ ನಮ್ಮ ಮನೆಯವರು, ಏನು ಬರೇ ನೀನು ಊಟ ಮಾಡಲ್ಲ ಏನಿಲ್ಲ ಬರೀ ಇಂಥವನ್ನೇ ತಿಂತೀಯಲ್ಲ ಅಂತಾರೆ. ಏನೋ ಒಂದು ರೀತಿ ಅದು ನನಗೆ ಹ್ಯಾಬಿಟ್ ಆಗಿಬಿಟ್ಟಿದೆ ನನಗೆ. ನಾನು ಚಿಕ್ಕವರಿದ್ದಾಗೆಲ್ಲ ನಮ್ಮಮ್ಮ ಕಾಳುಗಳು ಎಲ್ಲ ಥರದ ಕಾಳುಗಳ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರಿದು ಒಂದು ಬಟ್ಲಲ್ಲಿ ಇಲ್ಲಾಂದರೆ ಒಂದು ಲೋಟದಲ್ಲಿ ಹಾಕಿ ಕೊಟ್ಬಿಡೋರು. ತಿನ್ಕೊಂತ ಅಡ್ಡಾಡ್ತಾ ಇರ್ತಿದ್ವಿ. ಒಂಥರ ಏನೋ ಒಂದು ರೀತಿ ಅದು ಮೆಮೊರಿ ತುಂಬಾ ಚೆನ್ನಾಗಿ. ಆ ಥರ ಕಾಳುಗಳೆಲ್ಲ ಕಾಳು, ಹುಳ್ಳಿ ಕಾಳು, ಕಡಲೆಕಾಳು, ಶೇಂಗಾ, ಹೆಸ್ರು ಕಾಳು, ಮಡಕೆ ಕಾಳು, ಪ್ರತಿಯೊಂದು ಕಾಳುಗಳ್ನ. ಏನಮ್ಮ
ಅಜ್ಜಿ ಫ್ಯಾನ್ ಕೈ ಕೈ ತಿನ್ಕತ ಕೊಟ್ಟಾಳ.
ಅವನು ಹೋಮ್ವರ್ಕ್ ಮಾಡೋದು ಬೇಡ ಬಿಡು, ಅವ್ನು ರೇಖಾ ಮ್ಯಾಮಿಗೆ ಹೇಳ್ತೀನಿ ನಾನು ಹೋದಾಗ. ಇಲ್ಲ ಬರೀಬೇಡ, ನಿಮ್ಮ ಮ್ಯಾಮೇ ಕರೆಕ್ಟು ನಿನಗೆ. ನಿನಗೂ ಭ್ರಮರ, ನೀನು ಮಾಡಿಲ್ಲಲ್ಲ ಹೋಮ್ವರ್ಕ್ ಇನ್ನೂ. ಊಟ ಮಾಡಬೇಡ ನೀನು, ಊಟ ಫಾಸ್ಟಾಗಿ ಮಾಡಿ ನೀನು ಹೋಮ್ವರ್ಕ್ ಮಾಡಬೇಡ, ಮ್ಯಾಮಿಗೆ ಹೇಳ್ತೀನಿ. ನೋಡಿ ಹೇಗೆ ಸಿಡಿತಾ ಇದೆ. ಕೆಂಡದ ಮೇಲೆ ಆದರೆ ಹಿಂಗೆ ಇಟ್ಟು ಬಿಡ್ತಿದ್ವಿ ನಾವು, ಇಟ್ಟು ಸುಮ್ಮನೆ ಹಿಂಗೆ ಟರ್ನ್ ಮಾಡ್ಕೊತ ಇರ್ತಾಯಿದ್ವಿ ಅದು ಸುಟ್ಟ ಮೇಲೆ ಒಂದು ಸೈಡ್ ಫುಲ್ಲು. ಇದು ಹಂಗಲ್ಲ, ಬೆಂಕಿ ಎಲ್ಲ ಸ್ವಲ್ಪ ನೋಡ್ಕೊಂಡು ಸುಡಬೇಕು. ನೋಡಿ ಹೆಂಗೆ ಸಿಡಿತಾ ಇದೆ ನೋಡಿ. ಬಿಸಿ ಬಿಸಿಯಾಗಿ ಮೆಕ್ಕೆ ತೆನೆ ರೆಡಿ. ತುಂಬ ಚೆನ್ನಾಗಿರುತ್ತೆ, ಬಿಸಿ ಇದೆ. ಸೊ ಇವಾಗ ಮಕ್ಕಳಿಗೆ ಒಂದೊಂದು ಕೊಟ್ಟು ನಾನೊಂದು ತೊಗೊಂಡ್ರೆ ಮತ್ತು ಅವ್ರ ಪಪ್ಪಂಗೊಂದು, ನನಗೊಂದು, ಅವ್ರ ಪಪ್ಪಂಗೊಂದು, ಹಾಗೆ ಭ್ರಮರಂಗೊಂದು, ಎಲ್ರಿಗೂ ಒಂದೊಂದು. ಅಮ್ಮ ತಿನ್ನಲ್ಲ, ಅಮ್ಮ ಇಲ್ಲ ಊರಲ್ಲಿ, ಹಾಗಾಗಿ ನಮ್ಮ ನಾಲ್ಕು ಜನಕ್ಕೆ ನಾಲ್ಕು. ಇವಾಗ ಮೂವರು ಒಂದೊಂದು ತೊಗೊಂಡೋಗ್ತೀನಿ.